ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ವಟ ಸಾವಿತ್ರಿ ವ್ರತವನ್ನು ನಾವು ಹತ್ತನೆಯ ತಾರೀಕು ಮಂಗಳವಾರದ ದಿವಸ, ಅಂದರೆ ಹುಣ್ಣಿಮೆ ದಿವಸ ನಾವು ಈ ಒಂದು ವ್ರತವನ್ನು ಆಚರಣೆ ಮಾಡ್ತೇವೆ. ಈ ವ್ರತದಲ್ಲಿ ನಾವು ಮಾಡಿಕೊಳ್ಳುವಂಥ ಒಂದು ಪೂರ್ವ ಸಿದ್ಧತೆ ಆಗಿರ್ಬೋದು, ಪೂಜಾ ವಿಧಾನ ಆಗಿರ್ಬೋದು, ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ.
ನೋಡಿ, ವ್ರತವನ್ನು ಸಾಮಾನ್ಯವಾಗಿ ನಾವು ಜ್ಯೇಷ್ಠ ಶುದ್ಧ ಪೂರ್ಣಿಮೆ ಎಂದು ಆಚರಣೆ ಮಾಡಬೇಕಾಗುತ್ತದೆ. ಈ ವ್ರತದ ಹಿನ್ನೆಲೆ ಏನು ಅನ್ನುವುದಾದರೆ, ಮೃತನಾದ ಪತಿಯನ್ನು ಯಮಧರ್ಮರಾಯನಿಂದ ಮರಳಿ ಪಡೆದ ಮಹಾಸತಿಯಾದ ಸಾವಿತ್ರಿಯ ಉಪಾಸನೆಯನ್ನು ಮಾಡುವಂಥ ವ್ರತ. ಅಂದರೆ ಪ್ರತಿಯೊಬ್ಬ ಮದುವೆಯಾದ ಗೃಹಿಣಿಯರು ಕೂಡ ತಮ್ಮ ಪತಿಯ ದೀರ್ಘಾಯಸ್ಸು ಜೊತೆಯಲ್ಲಿ ಅಕಾಲಿಕ ಮರಣದಿಂದ ತಪ್ಪಿಸಲು ಈ ವ್ರತವನ್ನು ಉಪವಾಸ ಇದ್ದು ಆಚರಣೆ ಮಾಡ್ತಾರೆ. ಈ ಜ್ಯೇಷ್ಠ ಪೂರ್ಣಿಮೆ ಎಂದು ಪ್ರಾರಂಭ ಅನ್ನುವುದಾದರೆ ನೋಡಿ, ಜೂನ್ ಹದಿಮೂರನೆಯ ತಾರೀಕು ಸೋಮವಾರ ರಾತ್ರಿ ಒಂಬತ್ತು ಗಂಟೆಗೆ ನಮಗೆ ಈ ಹುಣ್ಣಿಮೆಯು ಪ್ರಾರಂಭವಾದರೆ ಮುಕ್ತಾಯವಾಗುವುದು ಹದಿನಾಲ್ಕನೇ ತಾರೀಕು ಜೂನ್ ಮಂಗಳವಾರ ಸಂಜೆ ಐದು ಗಂಟೆ ಮೂವತ್ತ ಮೂರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ನಾವು ಹದಿನಾಲ್ಕನೇ ತಾರೀಕು ಮಂಗಳವಾರ ಈ ಒಂದು ವಟ ಸಾವಿತ್ರಿಯ ವ್ರತವನ್ನು ಆಚರಣೆ ಮಾಡಬೇಕಾಗುತ್ತದೆ. ನೋಡಿ, ವಟ ಸಾವಿತ್ರಿ ವ್ರತದ ಪೂಜೆಯ ಸಾಮಗ್ರಿಗಳ ಬಗ್ಗೆ ಮೊದಲು ನಾವು ತಿಳಿದುಕೊಂಡು ಅದರ ನಂತರ ನಾನು ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಮೊದಲು ಏನು ಮಾಡಬೇಕು ಅಂತಂದರೆ ಶುದ್ಧವಾದ ಅರಿಶಿಣವನ್ನು ತೆಗೆದುಕೋಬೇಕು. ಆದಷ್ಟು ಅಂಗಡಿಯಿಂದ ತೆಗೆದುಕೊಂಡು ಬನ್ನಿ. ತೆಗೆದುಕೊಂಡು ಬಂದು ಅದಕ್ಕೆ ಸ್ವಲ್ಪ ಶ್ರೀಗಂಧವನ್ನು ಹಾಕಿ, ಇದ್ರೆ ಗಂಗಾಜಲ ಹಾಕಿ ಪರವಾಗಿಲ್ಲ, ಇಲ್ಲ ಅಂತಂದರೆ ನೀರನ್ನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ನಿಮಗೆ ತುಂಬ ಸರಿ ತಿಳಿಸ್ಕೊಟ್ಟಿದ್ದೇನೆ ಈಗ ಗೌರಿ ಮಾಡೋದು ಹೇಗೆ ಅರಿಶಿಣದಿಂದ ಅಂತೇಳಿ. ಅದೇ ರೀತಿಯೇ ಎರಡು ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳಿ. ಅಂದರೆ ಒಂದು ಸತ್ಯವಾನ್ ಮತ್ತೊಂದು ಸಾವಿತ್ರಿ ಅಂತೇಳಿ ಎರಡು ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ನೀವು ಅಲ್ಲಿ ಬಂದಿರುವಂಥ ದೇವಸ್ಥಾನ ಹತ್ರ ಬಂದಿರುವಂಥ ಮುತ್ತೈದರಿಗೆ ಕೊಡೋದಕ್ಕೆ ಅಂತೇಳಿ, ಮತ್ತು ಪೂಜೆಗೆ ಒಂದು ಉಪಯೋಗಿಸ್ಕೊಳ್ಳೋದಕ್ಕೋಸ್ಕರ ವಿಳೆದೆಲೆ, ಅಡಿಕೆ, ತಾಂಬೂಲ ಅಂದರೆ ಬಾಳೆಹಣ್ಣು, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಹ ರೀತಿಯ ಹಣ್ಣುಗಳು, ಆಮೇಲೆ ಮೂರು ರೀತಿಯ ಹೂಗಳನ್ನು ನೀವು ತೆಗೆದುಕೊಂಡು ಹೋದರೆ ಒಳ್ಳೆಯದು. ಅಂದರೆ ಮಲ್ಲಿಗೆ, ಗುಲಾಬಿ, ಆಮೇಲೆ ಒಂದು ಸೇವಂತಿಗೆ, ಈ ರೀತಿಯಾಗಿ ನಿಮಗೆ ಯಾವತ್ತು ಅವತ್ತಿನ ದಿವಸ ಯಾವ ಹೂವು ಸಿಗುತ್ತೋ ಅದೇ ರೀತಿಯ ಹೂವನ್ನು ತೆಗೆದುಕೊಂಡು ಹೋಗಿ. ಹಾಗೆ ನಿಮಗೆ ತಾಂಬೂಲ ಅಂದ ತಕ್ಷಣ ನಿಮಗೆ ಗೊತ್ತಿರುತ್ತಲ್ಲ, ಎಲೆ, ಅಡಿಕೆ, ಬಾಳೆಹಣ್ಣು ಎಲ್ಲವನ್ನು ಕೂಡ ಜೋಡಣೆ ಮಾಡ್ಕೊಂಡು ಹೋಗೋದು ಅಂತೇಳಿ. ಅದರ ಜೊತೆಯಲ್ಲಿ ನಾವು ದೀಪಕ್ಕೆ ಹಾಕುವಂಥ ಎರಡು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಹೋಗಿ, ಆ ದೀಪಕ್ಕೆ ಹಾಕುವಂಥ ಎಣ್ಣೆ ಅಥವಾ ತುಪ್ಪ ಯಾವ್ದು ಬೇಕಾದ್ರೂ ತೆಗೆದುಕೊಂಡು ಹೋಗ್ಬೋದು. ಅದಕ್ಕೆ ಅದಕ್ಕೆ ಹಾಕುವಂಥ ಬತ್ತಿ, ಮ್ಯಾಚ್ ಬಾಕ್ಸು, ಕರ್ಪೂರ, ಊದ್ಬತ್ತಿ, ಹೀಗೆ ಎಲ್ಲವನ್ನು ಕೂಡ ಸಿದ್ಧತೆ ಮಾಡ್ಕೊಂಡು ಹೋಗಿ. ಹಾಗೆ ಪ್ರಸಾದ ಅಂತ ಬಂದಾಗ ನಿಮ್ಮ ಮನೇಲಿ ಅವತ್ತಿನ ದಿವಸ ನಿಮಗೆ ಏನು ಸಾಧ್ಯನೋ ಅದು ನೀವು ತೆಗೆದುಕೊಂಡು ಹೋಗ್ಬೋದು. ಅಂದರೆ ಬೆಲ್ಲದ ಅನ್ನ, ಸಕ್ಕರೆ ಪೊಂಗಲ್ ಯಾವುದಾದ್ರೂ ಪರವಾಗಿಲ್ಲ. ಆದರೆ ಅದ್ರ ಜೊತೆಯಲ್ಲಿ ನಾವು ವಿಶೇಷವಾಗಿ ಕಡಲೆಕಾಳನ್ನು ನೆನೆಸ್ಬಿಟ್ಟು ಸ್ವಲ್ಪ ಕಡಲೆಕಾಳನ್ನು ದೊನ್ನೆಯಲ್ಲಿ ತೆಗೆದುಕೊಂಡು ಹೋದರೆ ತುಂಬಾ ಒಳ್ಳೆಯದು. ಅದು ಏನಕ್ಕೆ ಅಂತೇಳಿ ನೆಕ್ಸ್ಟ್ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆ ಕೋಸಂಬರಿ, ಪಾನಕ, ಹೀಗೆ ಏನು ಬೇಕಾದ್ರೂ ನೀವು ಒಂದು ಪ್ರಸಾದವನ್ನು ತೆಗೆದುಕೊಂಡು ಹೋಗ್ಬೋದು. ಅದರ ಜೊತೆಯಲ್ಲಿ ವಿಶೇಷವಾಗಿ ನೀವು ವಟವೃಕ್ಷ ಅಂದರೆ ಆಲದ ಮರಕ್ಕೆ ಸುತ್ತೋದಕ್ಕೆ ಅಂತ ಹೇಳಿ ನೀವು ಹಂಗನೂಲು, ನಿಮಗೆ ತುಂಬ ತುಂಬ ಸರಿ ತಿಳಿಸ್ಕೊಟ್ಟಿದ್ದೇನೆ ನಾನು, ಐದು ಎಳೆ ಮೂರೆಳೆ ಇರುವಂಥದ್ದು ಹಂಗನೂಲು, ಆ ಒಂದು ಉಂಡೆಯನ್ನು ಕೂಡ ನೀವು ತೆಗೆದುಕೊಳ್ಳಿ. ಹಾಗೇನೆ ಮನೆಯಿಂದಲೇ ನೀವು ಅರಿಶಿಣದ ಕೊಂಬಿಗೆ ನೀವು ಮಾಂಗಲ್ಯವನ್ನು ರೆಡಿ ಮಾಡ್ಕೊಂಡು ಹೋಗಿ. ಅಂದರೆ ಸ್ವಲ್ಪ ಅರಿಶಿಣವನ್ನು ಹಚ್ಚಿ ಅದಕ್ಕೆ ಒಂದು ಅರಿಶಿಣ ಕೊಂಬನ್ನು ಕಟ್ಟಿ ಒಂದು ಮಾಂಗಲ್ಯವನ್ನು ಸಿದ್ಧತೆ ಮಾಡ್ಕೊಂಡು ಹೋಗಬೇಕು. ಹಾಗೆ ಗೆಜ್ಜೆ ವಸ್ತ್ರ, ಇದಿಷ್ಟು ನೀವು ಪೂಜಾ ಸಾಮಗ್ರಿಗಳ ಸಿದ್ಧತೆ ಮಾಡ್ಕೊಂಡು ಹೋಗ್ಬೇಕಾಗಿರೋಂಥದ್ದು.
ಹಾಗೆ ಪೂಜಾ ವಿಧಾನ ಹೇಗಿರಬೇಕು ಅನ್ನೋದಾದ್ರೆ, ನೀವು ಆದಷ್ಟು ನೀವು ಮಂಗಳವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಸ್ನಾ ಒಂದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಶುದ್ಧಿಯನ್ನು ಆದ ನಂತರ ನೀವು ಸ್ನಾನಕ್ಕೆ ಸ್ವಲ್ಪ ಹಸಿ ಹಾಲು ಮತ್ತೆ ಅರಿಶಿಣವನ್ನು ಹಾಕಿಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ಅದರ ನಂತರ ಆದಷ್ಟು ಅವತ್ತಿನ ದಿವಸ ನೀವು ನಿಮಗೆ ಗೊತ್ತಲ್ಲ ಮುತ್ತೈದೆಯರು ಯಾವ ರೀತಿ ಅಲಂಕಾರ ಮಾಡ್ಕೊಳ್ತಾರೆ ಅಂತೇಳಿ ಸೀರೆ ಉಟ್ಕೊಂಡು ಕೈಗೆಲ್ಲ ಬಳೆ ಹಾಕೊಂಡು ಜಡೆ ಹಾಕೊಂಡು ಹೂ ಮುಟ್ಕೊಂಡು ಹಣೆಗೆ ಕುಂಕುಮವನ್ನು ಇಟ್ಕೊಂಡು ಈ ರೀತಿಯಾಗಿ ನೀವು ಸಿದ್ಧತೆ ಮಾಡ್ಕೊಳ್ಳಿ. ರೆಡಿ ಆದ ನಂತರ ನೀವು ಮೊದಲು ಮಾಡಬೇಕಾಗಿರುವಂಥದ್ದು ಸೂರ್ಯದೇವನಿಗೆ ಮತ್ತು ಗಣೇಶನ ಪೂಜೆಗೆ ನೀವು ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಸೂರ್ಯದೇವನಿಗೆ ಆರ್ಘ್ಯವನ್ನು ಬಿಡಬೇಕು. ಆರ್ಘ್ಯ ಬಿಡಬೇಕಂದ್ರೆ ಗೊತ್ತಲ್ಲ, ನೀವು ಕಳಸದಕ್ಕೆ ಸ್ವಲ್ಪ ನೀವು ನೀರನ್ನು ಹಾಕಿ ಅದರ ನಂತರ ನೀವು ಅದರಲ್ಲಿ ಸ್ವಲ್ಪ ಹೂವನ್ನು ದಳಗಳು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಸೂರ್ಯನಿಗೆ ನೀವು ನೋಡಿಕೊಂಡು ಸೂರ್ಯನಿಗೆ ಆರ್ಘ್ಯ ಬಿಡಬೇಕು. ಸೂರ್ಯೋದಯದ ಸಮಯ ಮಂಗಳವಾರ ಬೆಳಗ್ಗೆ ನಿಮಗೆ ಐದು ಗಂಟೆ ಐವತ್ತ ಒಂಬತ್ತು ನಿಮಿಷಕ್ಕೆ ಇದೆ. ಆ ಒಂದು ಸಮಯದಲ್ಲಿ ನೀವು ಸೂರ್ಯನಿಗೆ ಆರ್ಘ್ಯ ಬಿಡಬೇಕು. ಆರ್ಘ್ಯ ಬಿಡೋದಕ್ಕಿಂತ ಮುಂಚೆ ನೀವು ಸಂಕಲ್ಪ ಮಾಡ್ಕೋಬೇಕು, ಅವತ್ತು ಇಡೀ ದಿವಸ ನಾನು ಉಪವಾಸ ಇದ್ದು ನಾನು ನನ್ನ ಗಂಡನಿಗೋಸ್ಕರ ನಾನು ಆ ಒಂದು ಪೂಜೆಯನ್ನು ಮಾಡ್ತಾ ಇದ್ದೇನೆ ಅಂತ ನೀವು ಒಂದು ಸಂಕಲ್ಪ ಮಾಡಿಕೊಂಡು ಸೂರ್ಯನಿಗೆ ಆರ್ಘ್ಯ ಬಿಟ್ಟು ಸೂರ್ಯನಲ್ಲಿ ನೀವೊಂದು ವಿನಂತಿ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಅದರ ನಂತರ ಮನೆ ಒಳಗೆ ಬಂದು ನಾವು ಗಣೇಶನಿಗೆ ನಮಸ್ಕಾರ ಮಾಡ್ಕೋಬೇಕು. ಗಣೇಶನಿಗೆ ಗೊತ್ತಲ್ಲ, ಗರಿಕೆಯನ್ನು ಇಟ್ಟು ಒಂದು ಸ್ವಲ್ಪ ಪ್ರಸಾದ ಅಂತೇಳಿ ಬೆಲ್ಲ ಅವಲಕ್ಕಿಯನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಅದರ ನಂತರ ನೀವು ದೇವಸ್ಥಾನಕ್ಕೆ ಹೋಗಬೇಕು. ಆದಷ್ಟು ಮನೆಯಲ್ಲಿ ಪೂಜೆ ಮಾಡೋದಕ್ಕಿಂತ ಆಲದ ಮರಕ್ಕೆ ಹೋಗಿ ನೀವು ಪೂಜೆ ಮಾಡೋದು ತುಂಬಾನೇ ಸೂಕ್ತವಾದದ್ದು. ನೋಡಿ, ನಾನು ಪೂಜಾ ಸಾಮಗ್ರಿಯಲ್ಲಿ ಮತ್ತೊಂದು ವಸ್ತುವನ್ನು ಮರ್ತು ಬಿಟ್ಟಿದ್ದೆ. ಒಂದು ಕಳಸ ಅಥವಾ ಪುಟ್ಟದಾದ ಒಂದು ಬಿಂದಿಗೆ ತೆಗೆದುಕೊಂಡು ಹೋಗಿ, ತಾಮ್ರದ ಬಿಂದಿಗೆ ಅಥವಾ ಪುಟ್ಟದಾದ ಕಳಸ ಏನಾದರೂ ಪರವಾಗಿಲ್ಲ, ಅದನ್ನು ಕೂಡ ನೀವು ಅಲ್ಲಿ ಆಲದ ಮರಿ ಮರದ ಬಳಿ ನೀವು ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ನೋಡಿ, ನಿಮಗೆ ಈಗ ಪೂಜೆ ಯಾವ ರೀತಿ ಮಾಡಬೇಕು ಅನ್ನೋದಾದರೆ, ನಾವು ಆಲದ ಮರ ಮರದ ಬಳಿ ಹೋಗಿ ಮೊದಲು ನಾವು ಆಲದ ಮರಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿ ಕ್ಲೀನ್ ಮಾಡ್ಕೋಬೇಕು. ಅಂದ್ರೆ ಬೇರಿನಕ್ಕೆ ಬೇರಲ್ಲಿ ಏನಪ್ಪಾ ಅಂತಂದ್ರೆ ಅದನ್ನ ನಾನು ಮೊದಲು ತಿಳಿಸ್ಕೊಡ್ಬೇಕು. ಈಗ ಆಲದ ಮರದ ಕೆಳಗೆ ಅಂದ್ರೆ ಬುಡದಲ್ಲಿ ಬ್ರಹ್ಮದೇವನು ನೆಲೆಸಿರ್ತಾರಂತೆ, ಮಧ್ಯದಲ್ಲಿ ಮಹಾವಿಷ್ಣು ನೆಲೆಸಿರ್ತಾರೆ, ತುದಿಯಲ್ಲಿ ಪರಮೇಶ್ವರ್ ನೆಲೆಸಿರ್ತಾರೆ. ಹಾಗಾಗಿ ಮೂರೂ ಜನ ದೇವತೆಗಳ ಶಕ್ತಿಯ ಸ್ವರೂಪವಾದ ಸಾವಿತ್ರಿಯು ಆ ವೃಕ್ಷದಲ್ಲಿ ನೆಲೆಸಿರ್ತಾರೆ ಅನ್ನೋದೊಂದು ನಂಬಿಕೆ ಇದೆ. ಹಾಗಾಗಿ ನಾವು ಆ ವೃಕ್ಷಕ್ಕೆ ಮೊದಲು ಪೂಜೆ ಮಾಡ್ಬೇಕಾಗುತ್ತೆ. ಮೊದಲು ನೀವು ಆಲದ ಮರಕ್ಕೆ ನೀರಾಕಿ ಅದ್ರ ನಂತರ ನೀವು ಕೆಳಭಾಗದಲ್ಲಿ ನೀವು ಆ ಒಂದು ಜಾಗವನ್ನು ಶುದ್ಧಿ ಮಾಡ್ಕೊಂಡು, ಅಂದ್ರೆ ನೀವು ಏನ್ ಪೂಜೆ ಮಾಡ್ತಾ ಇರ್ತೀರೋ ಆ ಶ ಆ ಜಾಗಕ್ಕೆ ಸ್ವಲ್ಪ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಆ ಒಂದು ಕ್ಲೀನ್ ಮಾಡ್ಕೊಳ್ಳಿ. ಆ ಜಾಗವನ್ನು ಶುದ್ಧಿ ಮಾಡ್ಕೊಂಡು ಅದರ ನಂತರ ಅದ್ರ ಮೇಲೆ ಒಂದು ಪುಟ್ಟದಾದ ರಂಗೋಲಿ ಹಾಕಿ ಆಮೇಲೆ ನಾವು ಎರಡು ವಿಳೆದೆಲೆ ತೆಗೆದುಕೊಂಡು ಹೋಗಿರ್ಬೇಕು. ವಿಳೆದೆಲೆ ಮೇಲೆ ನಾವು ಒಂದು ಸ್ವಲ್ಪ ಅರಿಶಿಣ ಕುಂಕುಮ ಹಚ್ಚಿ ಅಕ್ಷತೆಯನ್ನು ಹಾಕಿ ಅದ್ರ ನಂತರ ನಾವೇನು ಕಳಸ ತೆಗೆದುಕೊಂಡು ಹೋಗಿರ್ತೀವೋ ಆ ಕಳಸದಲ್ಲಿ ನೀರನ್ನು ತುಂಬಿ ನಾವು ಆ ಒಂದು ಮರದ ಕೆಳಗೆ ಇಡಬೇಕಾಗುತ್ತೆ. ನಿಮ್ಗೆ ಈಗ ದೇವಸ್ಥಾನದ ಬಳಿ ನೀರಿಂದು ಅನುಕೂಲತೆ ಇದೆ ಅಂದ್ರೆ ಅಲ್ಲೇ ನೀರು ತುಂಬ್ಕೋಬೋದು, ಇಲ್ಲ ಅಂತ ಅಂದ್ರೆ ನೀವು ಮನೆಯಿಂದನೂ ಕೂಡ ನೀವು ತೆಗೆದುಕೊಂಡು ಹೋಗ್ಬೋದು. ನಂತರ ಕಳಸದೊಳಗೆ ನೀವು ಒಂದು ಸ್ವಲ್ಪ ಅರಿಶಿಣ ಕುಂಕುಮ ಅಕ್ಷತೆ ಮತ್ತು ಒಂದು ಹೂವನ್ನು ಸಂಕಲ್ಪ ಮಾಡಿಕೊಂಡು ನೀವು ಇದೇ ಒಂದು ಕಾರಣಕ್ಕೋಸ್ಕರ ನೀವು ಪೂಜೆ ಮಾಡ್ತಾ ಇರೋದು ಅಂತೇಳಿ ಒಂದು ಸಂಕಲ್ಪ ಮಾಡಿಕೊಂಡು ನೀವು ಅಕ್ಷತೆ ಹೂವನ್ನು ಇಟ್ಟು ಅದರ ನಂತರ ಅದರ ಕಳಸದ ಕೆಳಗೆ ನೀವೇನು ಮಾಡ್ಬೇಕಂದ್ರೆ ಮತ್ತೆ ಎರಡು ವಿಳೆದೆಲೆ ತೆಗೆದುಕೊಳ್ಳಿ. ಅದರ ಮೇಲೆ ಈಗ ನೀವು ಮನೆಯಿಂದ ನೀವು ಅರಿಶಿಣದ ಉಂಡೆಗಳನ್ನ ರೆಡಿ ಮಾಡ್ಕೊಂಡು ಹೋಗಿರ್ತೀರಿ. ಆ ಒಂದು ಎರಡು ಉಂಡೆಗಳನ್ನ ಇಟ್ಟು ಅಂದ್ರೆ ಸತ್ಯವಾನ್ ಸಾವಿತ್ರಿ ಅಂತೇಳಿ ನೀವು ಆ ಎರಡು ಅರಿಶಿಣದ ಉಂಡೆಗಳನ್ನ ನಾವೇನು ಮಾಡ್ಕೊಂಡು ಹೋಗಿರ್ತೀವೋ ಅದಕ್ಕೆ ನಾವು ಮೊದಲು ಶ್ರೀಗಂಧ, ಅದರ ನಂತರ ಅರಿಶಿಣ ಕುಂಕುಮವನ್ನು ಹಚ್ಚಿ ಗೆಜ್ಜೆ ವಸ್ತ್ರ ಹಾಕಬೇಕು. ಹಾಗೆ ಅಂಗನೂಲು ಹಾಕಬೇಕು. ಎರಡೂ ದೇವರಿಗೂ ಕೂಡ, ಸತ್ಯವಾನ್ ಸಾವಿತ್ರಿ ಇಬ್ಬರಿಗೂ ಕೂಡ ನಾವು ಒಂದು ಅಂಗನೂಲನ್ನು ಹಾಕಿ ಅದರ ನಂತರ ಸಾವಿತ್ರಿಗೆ ನೀವು ಅರಿಶಿಣದ ಕೊಂಬಿನಿಂದ ಮಾಡಿರುವಂಥ ಮಾಂಗಲ್ಯವನ್ನು ಆ ಸಾವಿತ್ರಿ ಅಮ್ಮನವ್ರಿಗೆ ಹಾಕಿ ಅದರ ನಂತರ ಪ್ರಸಾದ ನೀವು ಏನು ತೆಗೆದುಕೊಂಡು ಹೋಗಿರ್ತೀರೋ ಆ ಪ್ರಸಾದವನ್ನು ಇಡಬೇಕಾಗುತ್ತೆ. ಅಂದರೆ ನೀವು ಬೆಲ್ಲದಾನ ಅಥವಾ ಏನು ತೆಗೆದುಕೊಂಡು ಹೋಗಿರ್ತೀರೋ ಇಡಬೇಕು. ಅದ್ರ ಜೊತೆಯಲ್ಲಿ ನೀವು ಕಡಲೆಕಾಳನ್ನು ಮರೆಯೋ ಹಾಗಿಲ್ಲ. ಕಡಲೆಕಾಳು ಏನಕ್ಕೆ ಇಡಬೇಕಪ್ಪ ಅಂತ ಅನ್ನೋದಾದ್ರೆ ಅದ್ರ ಒಂದು ಸಣ್ಣದಾದ ಹಿನ್ನೆಲೆ ಇದೆ. ಸಾವಿತ್ರಿಯು ಯಮರಾಜನ ಬಳಿ ತನ್ನ ಪತಿಯ ದೀರ್ಘಾಯುಷ್ಯವಾಗಿ ವಾಪಸ್ ಕೊಡಲು ಕೇಳಿಕೊಂಡಾಗ ಯಮರಾಜನು ಕಡಲೆಕಾಳಿನ ರೂಪದ ರೂಪದಲ್ಲಿ ಸತ್ಯವಾನನ್ನು ಒಂದು ಹಿಂತಿರುಗಿಸ್ತಾನಂತೆ. ಆ ರೀತಿಯಾಗಿ ಹಾಗಾಗಿ ನಾವು ಕಡಲೆಕಾಳನ್ನು ಪ್ರಸಾದವಾಗಿ ಇಟ್ಟರೆ ತುಂಬಾನೇ ಒಳ್ಳೆಯದು. ಹಾಗೆಯೇ ಮನೆಯಿಂದ ಸ್ವಲ್ಪ ಮಟ್ಟಿಗೆ ನೀವು ಪಂಚಾಮೃತವನ್ನು ಸಿದ್ಧತೆ ಮಾಡ್ಕೊಂಡು ಹೋಗ್ಬೇಕು. ಅದನ್ನು ನೀವು ಏನು ಮಾಡಬೇಕು ಅಂತಂದ್ರೆ, ಏನು ನೀವು ಸತ್ಯವಾನ್ ಸಾವಿತ್ರಿ ಅಂತೇಳಿ ಪೂಜೆ ಮಾಡಿರ್ತೀರೋ ಗೆಜೆ ವಸ್ತ್ರ ಅಂಗನೂಲೆಲ್ಲ ಹಾಕಿ ಅದಕ್ಕೆ ನೀವು ಪ್ರೋಕ್ಷಣೆ ಮಾಡಬೇಕು ಪಂಚಾಮೃತವನ್ನು. ಯಾ ಪಂಚಾಮೃತವನ್ನು ಪ್ರೋಕ್ಷಣೆ ಮಾಡಬೇಕಾದ್ರೆ ಶ್ರೀ ಸತ್ಯ ವತ್ಸಹಿತ ವಟಸಾವಿತ್ರಿ ದೇವತಾಭ್ಯ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಈ ರೀತಿಯಾಗಿ ನೀವು ಹೇಳ್ಕೊಂಡು ನೀವು ಸ್ವಲ್ಪ ಪಂಚಾಮೃತವನ್ನು ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಹಾಗೆ ಪ್ರಸಾದವನ್ನು ಇಡಬೇಕಾದ್ರೂ ಅಷ್ಟೇ, ನೀವು ಅದೇ ರೀತಿಯೇ ಹೇಳ್ಕೋಬೇಕು. ಶ್ರೀ ಸತ್ಯ ವತ್ಸಹಿತ ವಟಸಾವಿತ್ರಿ ದೇವತಾಭ್ಯ ನಮಃ ಪ್ರಸಾದಂ ಸಮರ್ಪಯಾಮಿ ಈ ರೀತಿಯಾಗಿ ನೀವು ಹೇಳ್ಕೊಂಡು ಪ್ರಸಾದವನ್ನು ಸಮರ್ಪಣೆ ಮಾಡಿ ಅದರ ನಂತರ ತಾಂಬೂಲವನ್ನು ಇಡಬೇಕು. ಅಂದರೆ ಎಲೆ, ಅಡಿಕೆ, ಬಾಳೆಹಣ್ಣು ಪ್ರತಿಯೊಂದು ನೀವೇನಾದರೂ ಒಂದು ಎಕ್ಸ್ಟ್ರಾ ಐದು ರೀತಿ ಹಣ್ಣುಗಳನ್ನ ತೆಗೆದುಕೊಂಡು ಹೋಗಿದ್ರೆ ಹಣ್ಣುಗಳನ್ನು ಸಹ ಇಡ್ಬೋದು. ಇಲ್ಲ ಅಂದರೆ ಎಷ್ಟು ಸಾಧ್ಯನೋ ಅಷ್ಟು ಸರಳವಾಗಿ ಪೂಜೆ ಮಾಡ್ಕೊಳ್ಳಿ. ಹಾಗೆ ನೀವು ಮನೆಯಿಂದ ಮಣ್ಣಿನ ದೀಪವನ್ನು ತೆಗೆದುಕೊಂಡು ಹೋಗಿರ್ತೀರಿ, ಅದಕ್ಕೆ ನೀವು ತುಪ್ಪವನ್ನಾದರೂ ಹಾಕ್ಬೋದು ಅಥವಾ ನೀವು ಎಣ್ಣೆನಾದ್ರೂ ಹಾಕ್ಬೋದು. ತೆಗೆದುಕೊಂಡು ಹೋಗಿ ನೀವು ಬತ್ತಿಯನ್ನು ನೀವು ಮೂರು ಭಾಗವನ್ನಾಗಿ ಮಾಡಬೇಕು. ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪದಲ್ಲಿ ನೀವು ಎರಡೂ ದೀಪವನ್ನು ಹಚ್ಚಿ ಇಟ್ಬಿಟ್ಟು ಅದರ ನಂತರ ಊದ್ಗಡ್ಡೆ ಹಚ್ಚಿ ಹಾಗೆ ಧೂಪವನ್ನು ಹಚ್ಚಿ ಮಂಗಳಾರತಿಯನ್ನು ಮಾಡಿ ನೀವು ನಮಸ್ಕಾರ ಮಾಡ್ಕೋಬೇಕು. ಸ್ವಲ್ಪ ಅಕ್ಷತೆಯನ್ನು ಹಾಕಿ ನೀವು ಆ ಅಮ್ಮನವ್ರ ಹತ್ರ ಕೇಳ್ಕೊಳ್ಳಿ, ಸತ್ಯವಾನ್ ಸಾವಿತ್ರಿ ಹತ್ರ ನೀವು ಕೇಳ್ಕೋಬೇಕು, ಅಖಂಡ ಸೌಭಾಗ್ಯ ಲಭಿಸಲಿ, ಹಾಗೆ ನಮ್ಮ ಮನೆ ಯಾವಾಗಲೂ ಕೂಡ ಖುಷಿಯಿಂದ ತುಂಬಿರಬೇಕು, ದವಸ ಧಾನ್ಯಗಳಿಂದ ತುಂಬಿರಲಿ ಅಂತ ನೀವು ಆ ಒಂದು ಸತ್ಯವಾನ್ ಸಾವಿತ್ರಿ ಹತ್ರ ನೀವು ಕೇಳ್ಕೊಂಡು ಅದರ ನಂತರ ನೀವು ಅಂಗನೂಲು ತೆಗೆದುಕೊಂಡು ಹೋಗಿರ್ತೀರ. ಆಲದ ಮರದಲ್ಲಿ ಬಳಿ ಬಂದು ಆಲದ ಮರಕ್ಕೆ ನೀವು ಒಂದು ದಾರವನ್ನು ಸುತ್ತೋದಕ್ಕೂ ಮುಂಚೆ ನೀವು ಆಲದ ಮರವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಅದರ ನಂತರ ಪ್ರಾರಂಭ ಮಾಡಬೇಕಾಗುತ್ತೆ. ಎಷ್ಟು ಸುತ್ತು ಸುತ್ತಬೇಕು ಅನ್ನೋದಾದ್ರೆ ಮೂರು ಮೂರು ಸುತ್ತು ಸುತ್ತಬೋದು. ಮೂರು, ಐದು, ಹನ್ನೊಂದು, ಇಪ್ಪತ್ತೊಂದು, ಐವತ್ತೊಂದು, ನೂರ ಎಂಟು ಈ ಬಾರಿ ನೀವು ಸುತ್ತೋದು ಸುತ್ತಬಹುದು. ಆದರೆ ಪ್ರತಿ ಒಂದು ಸುತ್ತಿಗೂ ಕೂಡ ನೀವೇನು ಹೇಳಬೇಕು ಅಂತಂದ್ರೆ ವಟ ಸಾವಿತ್ರಿಯೇ ನಮಃ ಅಂತ ನೀವು ಹೇಳ್ಕೊಂಡು ಹೇಳ್ಕೊಂಡು ನೀವು ಸುತ್ತನ್ನು ಹಾಕಿ ಸಂಕಲ್ಪ ಮಾಡಿಕೊಂಡು ನೀವು ಅಕ್ಷತೆನ ಹಾಕಿ ನಮಸ್ಕಾರ ಮಾಡ್ಕೋಬೇಕಾಗುತ್ತೆ. ಆಲದ ಮರಕ್ಕೆ ನೀವು ಎಷ್ಟು ದಾರವನ್ನು ಸುತ್ತುತ್ತೀರೋ ಅದು ನಿಮ್ಮ ಒಂದು ಸಂಕಲ್ಪ, ಯಾವ ರೀತಿ ಬೇಕಾದ್ರೂ ನೀವು ಮಾಡ್ಕೋಬೋದು. ಅದರ ನಂತರ ಆಲದ ಮರ ಪೂಜೆಯಲ್ಲಿ ಆದ ನಂತರ ನೀವು ಮತ್ತೊಮ್ಮೆ ನೀವು ಸತ್ಯವಾನ್ ಸಾವಿತ್ರಿ ಏನು ಅಂತೇಳಿ ಅವ್ನು ಪೂಜೆ ಮಾಡಿರ್ತೀರೋ ಅಲ್ಲಿ ಬಂದು ನಮಸ್ಕಾರ ಮಾಡಿಕೊಂಡು ನಾನಿವಾಗ ಪೂಜೆಯನ್ನು ಕಂ ಒಂದು ಮುಕ್ತಾಯ ಮಾಡಿದ್ದೇನೆ, ನನಗೆ ಎಲ್ಲ ರೀತಿಯಲ್ಲೂ ಒಳ್ಳೇದಾಗಲಿ, ಅಖಂಡ ಸೌಭಾಗ್ಯ ಲಭಿಸಲಿ, ನನಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂಡು ನಮಸ್ಕಾರ ಮಾಡಿಕೊಂಡು ಅದರ ನಂತರ ನೀವು ಒಂದು ಮನೆಯಿಂದ ನೀವು ಒಂದು ಸ್ವಲ್ಪ ಹಳದಿ ಬಟ್ಟೆಯನ್ನು ತೆಗೆದುಕೊಂಡು ಹೋಗ್ಬೇಕು. ಹಳದಿ ಬಟ್ಟೆ ಮತ್ತು ಒಂದು ಫೈವ್ ರುಪೀಸ್ ಕಾಯಿನು, ತಾಮ್ರದ ಕಾಯಿನ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಅದನ್ನು ಕೂಡ ನೀವು ಸುತ್ತಿ ಒಂದು ಗಂಟನ್ನು ಹಾಕಿ ಒಂದು ಮರದ ಕೊಂಬೆಲಿ ಎಲ್ಲಿ ಬೇಕಾದರೂ ಸರಿನೇ ಅಲ್ಲ ಆ ಒಂದು ಮರದ ಕೊಂಬೆಲಿ ಕಟ್ಟಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಅದರ ನಂತರ ಅಲ್ಲಿ ಎಲ್ಲರೂ ಪೂಜೆ ಮಾಡೋದಕ್ಕೆ ಬಂದಿರ್ತಾರಲ್ಲ ಮುತ್ತೈದೆಯರು, ಅವ್ರಿಗೆ ಒಂದು ಐದು ಜನಕ್ಕಾದ್ರೂ ನೀವು ಅವರಿಗೆ ಒಂದು ತಾಂಬೂಲವನ್ನು ಕೊಟ್ಟು ಅವರಿಂದ ನೀವು ಒಂದು ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ತೆಗೆದುಕೊಳ್ಳಿ. ಹಾಗೆ ನೀವು ಕಳಸವನ್ನು ಏನು ಪ್ರತಿಷ್ಠಾಪನೆ ಮಾಡಿರ್ತೀರೋ ಮರದ ಕೆಳಗೆ, ಅದನ್ನು ನೀವು ಅದು ಅದರೊಳಗಿರುವಂಥ ನೀರನ್ನು ನೀವು ಆ ಗಿಡಗಳಿಗೆ ಹಾಕಿ ಆ ಕಳಸವನ್ನು ಮನೆಗೆ ತೆಗೆದುಕೊಂಡು ಬನ್ನಿ. ಇನ್ನು ಇನ್ನು ಬೇರೆ ಪದಾರ್ಥಗಳು ನೀವೇನೇ ಇಟ್ಕೊಂಡು ತೆಗೆದುಕೊಂಡು ಹೋಗಿರ್ತೀರಿ, ಹಣ್ಣು ಒಂದು ಸ ಸ್ವಲ್ಪ ಮಟ್ಟಿಗೆ ಆದರೆ ಮನೆಗೆ ನೀವು ತೆಗೆದುಕೊಂಡು ಬಂದು ಸ್ವಲ್ಪ ಸ್ವಲ್ಪ ಮಟ್ಟಿಗಾದರೂ ನೀವು ಅಲ್ಲೇ ಒಂದು ಗಿಡದ ಹತ್ರನೇ ಬಿಟ್ಬಿಟ್ಟು ಬನ್ನಿ. ಹಾಗೆಯೇ ಈಗ ಮ ತುಂಬ ಮನೆಗಳಲ್ಲಿ ಅಂದರೆ ತುಂಬ ಜನಕ್ಕೆ ಏನಾಗುತ್ತೆ ಅಂದರೆ ಆಲದ ಮರ ಇತ್ತು ಅಂದರೆ ಪೂಜೆ ಮಾಡ್ತಾರೆ. ಕೆಲವೊಬ್ಬರಿಗೆ ಹೊರಗೆ ಹೋಗೋದಕ್ಕಾಗೋದಿಲ್ಲ ಅಥವಾ ತುಂಬ ದೂರ ಇರುತ್ತೆ ಅಂಥವ್ರು ನೀವು ಮನೇಲೇ ನೀವು ಏನಪ್ಪ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಆಲದ ಮರದ ಒಂದು ಕೊಂಬೆಗಳು ತೆಗೆದುಕೊಂಡ್ಬಂದು ಇಟ್ಕೊಂಡು ಮನೇಲೇ ಇಟ್ಟು ಪೂಜೆ ಮಾಡ್ತಾರೆ. ಆದರೆ ಆದಷ್ಟು ನೀವು ಅಲ್ಲಿ ದೇವಸ್ಥಾನಗಳಿಗೆ ಹೋಗಿ ಮಾಡಿದ್ರೆ ತುಂಬ ಸೂಕ್ತ. ಇಲ್ಲದೆ ಹೋದಾಗ ನೀವು ಈ ರೀತಿಯಾಗಿಯೂ ಕೂಡ ನೀವು ಮನೇಲಿ ಪೂಜೆ ಮಾಡ್ಕೋಬೋದು.
ಹತ್ತನೆಯ ತಾರೀಕಿಗೆ ಮಂಗಳವಾರ ನಾವು ಒಂದು ಚಂದ್ರೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಮಂಗಳವಾರವೇ ನಾವು ಈ ಒಂದು ವಟಸಾವಿತ್ರಿ ವ್ರತವನ್ನು ಆಚರಣೆ ಮಾಡ್ತೇವೆ. ಎಲ್ಲರೂ ಕೂಡ ಆಚರಣೆ ಮಾಡಿ ಎಲ್ಲರೂ ಕೂಡ ಒಳ್ಳೆಯದಾಗಲಿ. Thank you.